ಛೇ, ಇವತ್ತು ಆಫೀಸ್ಗೂ ಹೋಗಲಿಲ್ಲ, ಏನೂ ಇಲ್ಲ. ಸುಮ್ಮನೆ ಮನೇಲೇ ಕುತ್ಕೊಂಡು ವೇಸ್ಟ್ ಆದಂಗೆ ಆಯಿತು. ಏನು ಮಾಡೋದು, ಸುಮ್ಮನೆ ಬೇಜಾರಾಗುತ್ತೆ ಮನೇಲಿ ಕುತ್ಕೊಳ್ಳೋಕೆ.
ಅನಿತಾ.
ಓ ಅಕ್ಕ, ಯಾವಾಗ ಬಂದ್ರಿ? ಎಷ್ಟೊತ್ತಿಗೆ ಬಂದ್ರಿ? ನನಗೆ ಗೊತ್ತೇ ಆಗಿಲ್ಲ, ಯಾವಾಗ ಬಂದ್ರಿ?
ಅವಾಗಲೇ ಬಂದೆ ಅನಿತಾ. ನೀನು ರೂಮಲ್ಲಿ ಇದೆಯಾ ಅಂತ ಅಮ್ಮ ಹೇಳ್ತು. ಆಫೀಸ್ಗೆ ಹೋಗಿಲ್ಲ ಅಂತ. ಅಯ್ಯೋ, ರೆಸ್ಟ್ ಮಾಡ್ತಾ ಇರ್ಬೋದು ಬಿಡು, ಆಮೇಲೆ ಹೋಗಿ ಮಾತಾಡ್ಸೋಣ ಅಂದ್ಬಿಟ್ಟು ಸುಮ್ಮನೆ ನಾನೇ. ಎದ್ದ ಮಲಗಿದಾಳೆ ಅನ್ಕೊಂಡು ಸುಮ್ಮನೆ ಬಂದು ಆದೆ.
ಹೌದು, ಯಾಕೋ ಆಗ್ತಾ ಇರಲಿಲ್ಲ ಅಕ್ಕ. ಬೆಳಗ್ಗೆಯಿಂದ ತಲೆ ಸುತ್ತು ಸ್ವಲ್ಪ ವಾಂತಿ ಥರ ಆಗ್ತಾಯಿತ್ತಾ, ಆಫೀಸ್ಗೂ ಹೋಗಲಿಲ್ಲ, ಸುಮ್ಮನೆ ಮಲಗ್ದಂಗೆ ಮಲಗಿದ್ದೆ. ಅತ್ತೆ ಏನು ಅನ್ಕೊಂಡ್ರು ಏನೋ ಪಾಪ.
ಏನು ಅನ್ಕೋತಾರೆ ಬಿಡು ಅನಿತಾ, ಅಮ್ಮಂಗೆ ನೀನಂದ್ರೆ ಖುಷಿನೇ, ನೀನೇನು ಅನ್ಕೋಬೇಡ. ಸರಿ, ಏನು ಅನಿತಾ ಸಮಾಚಾರ? ಅಮ್ಮ ನಾನು ಏನು ಬರಕ್ಕೆ ಹೇಳಿದಾರೆ ಅಂತ ನಿನಗೂ ಗೊತ್ತು ಅನ್ಸುತ್ತೆ. ನೀನು ಬುದ್ಧಿ ಹೇಳೋಷ್ಟು ದೊಡ್ಡೋಳಲ್ಲ ಅನಿತಾ. ನಾನು ನನ್ನ ಮಾತು ನೀನು ಕೇಳಲೇಬೇಕು ಅಂತಾನೂ ಅಲ್ಲ. ಪಾಪ ಅಮ್ಮ ತುಂಬ ಬೇಜಾರು ಮಾಡ್ಕೋತಾ ಇದ್ರು, ಬಾ ಬಾ ಅಂತ, ಅದಕ್ಕೆ ಬಂದೆ. ನಾನು ಹೇಳೋದು ಹೇಳ್ತೀನಿ ಅಷ್ಟೇ, ಆದರೆ ಅದನ್ನು ಕೇಳೋದು ಬಿಡೋದು ನೀನು ಬಿಟ್ಟಿದ್ದಲ್ವಾ ಅನಿತಾ?
ಏನು ಹೇಳಿ ಅಕ್ಕ, ನೀವೇನು ಹೇಳಿದ್ರು ನಾನು ಕೇಳ್ತೀನಿ. ನನಗೆ ಗೊತ್ತಿದೆ ನೀವೇನು ಅಂತ. ನೀವು ಸುಮ್ಮನೆ ಸುಮ್ಮನೆ ನಂಗೆ ಏನೂ ಹೇಳೋದಿಲ್ಲ. ನೀವು ಏನು ಹೇಳಿದ್ರು ಅದು ನಂಗೆ ಒಳ್ಳೇದೇ ಆಗಿರುತ್ತೆ ಅಂತಲೇ ಅಂದ್ಕೊಂಡಿರ್ತೀನಿ ನಾನು. ಏನು ಅಂತ ಹೇಳಿ, ಪರವಾಗಿಲ್ಲ.
ಅದೇ ಅನಿತಾ, ಮಗು ಬಗ್ಗೆ ಪಾಪ ಅಮ್ಮ ತುಂಬ ಆಸೆ ಪಡ್ತಾ ಇದ್ದಾರೆ. ಮನೋಜನು ಅಷ್ಟೇ, ಪಾಪ ಅವನಿಗೂ ತುಂಬ ಪ್ರೀತಿ. ಆದರೆ ಏನು ಮಾಡೋದು, ನೀನೆಲ್ಲಿ ಬೇಜಾರು ಮಾಡ್ಕೋತಿ ಅಂತ ನಿನ್ನ ಹತ್ರ ಅವ್ನು ಹೇಳ್ಕೊಳ್ದೆ ಸುಮ್ಮನೆ ಒದ್ದಾಡ್ತಿದ್ದಾನೆ. ನಿಮ್ಮ ಅಪ್ಪ ಅಮ್ಮಂಗೂ ನಿನ್ನ ಮಗು ಆಗ್ಬೇಕು ಅನ್ನೋದೇ ಆಸೆ ಅಲ್ವಾ? ನೀನು ಯಾಕೆ ಎಲ್ಲರ ಆಸೆಗೂ ಇದು ಮಾಡ್ತಿದ್ಯಾ ಅಂತ ನಂಗೆ ಅರ್ಥ ಆಗ್ತಿಲ್ಲ ಅನಿತಾ. ನಂಗೆ ಗೊತ್ತು ನಿನಗೆ ಏನು ಯೋಚನೆ ಅಂತ. ಮುಂದೆ ಆಫೀಸ್ಗೆ ಹೋಗೋಕ್ಕಾಗಲ್ಲ, ನನ್ನ ಮುಂದೆ ನಿನ್ನ ಫ್ಯೂಚರ್ ಪ್ರಾಬ್ಲಮ್ ಆಗುತ್ತೆ ಅಂತ ಯೋಚನೆ ಮಾಡ್ತಿದ್ಯಾ ಅನ್ಸುತ್ತೆ. ಅದಕ್ಕೆ ಏನು ಪ್ರಾಬ್ಲಮ್ ಆಗಲ್ಲ ಅನಿತಾ, ಅದು ನಾನು ಗ್ಯಾರಂಟಿ.
ಅಯ್ಯೋ ಅಕ್ಕ, ನನಗೂ ಅರ್ಥ ಆಗುತ್ತೆ ನಿಮ್ಗೆಲ್ಲರಿಗೂ ಎಷ್ಟು ಪ್ರೀತಿ ಇದೆ ಅಂತ. ಆದರೆ ನಾನು ಅಂದರೆ ನಾವು ಇನ್ನೂ ಈಗ ತಾನೇ ಇಬ್ಬರು ಜಾಬ್ ಮಾಡ್ತಾಯಿದ್ದೀವಿ. ನಾವು ಸ್ವಲ್ಪ ಮುಂದೆ ಫ್ಯೂಚರಲ್ಲಿ ಸೆಟ್ಲ್ ಆಗೋಣ, ಆಮೇಲೆ ನೋಡೋಣ ಅಂತ ಅಷ್ಟೇ, ಬೇರೆ ಇನ್ನೇನೂ ಇಲ್ಲ. ಈಗ ನಾನು ಮಗು ಅದು ಇದು ಅಂತ ಕುತ್ಕೊಂಡ್ರೆ ಒಂದು 2-3 ವರ್ಷ ಆಫೀಸ್ಗೆ ಹೋಗೋಕ್ಕಾಗಲ್ಲ. ಆವಾಗ ನಂಗೆ ಕಷ್ಟ ಆಗುತ್ತೆ. ಮತ್ತು ಅಲ್ಲೇ ನನಗೆ ಜಾಬ್ ಸಿಗಲ್ಲ, ಮತ್ತು ನಾನು ಬೇರೆ ಕಡೆ ಎಲ್ಲಾದರೂ ಟ್ರೈ ಮಾಡಬೇಕಾಗುತ್ತೆ. ಮತ್ತು ಗ್ಯಾಪ್ ಆದರೆ ಅದು ಕಷ್ಟ ಆಗುತ್ತೆ. ಅದೆಲ್ಲದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ಅಕ್ಕ.
ಅಷ್ಟೊಂದು ಯೋಚನೆ ಮಾಡೋ ಅಗತ್ಯನೇ ಇಲ್ಲ ಅನಿತಾ, ನೀನು ಅಷ್ಟೊಂದು ತಲೆ ಕೆಡ್ಸ್ಕೋಬೇಡ. ನಿನ್ನ ಮಗು ಆದರೆ ನೋಡ್ಕೊಳಕ್ಕೆ ಅಮ್ಮ ಇದ್ದಾರೆ, ಅಮ್ಮನ ಹತ್ರ ಬಿಟ್ಬಿಟ್ಟು ಹೋಗು. ಅಮ್ಮ ಪಾಪ ಒಬ್ಬರೇ ಇರ್ತಾರೆ, ನೀವಿಬ್ರು ಆಫೀಸ್ಗೆ ಹೋದ್ರೆ ಅಮ್ಮ ಚೆನ್ನಾಗಿ ನೋಡ್ಕೋತಾರೆ. ನಿಂಗೆ ಅಮ್ಮನ ಹತ್ರ ಬಿಡೋಕೆ ಇಷ್ಟ ಇಲ್ಲ ಅಂತಂದ್ರೆ ನಿಮ್ಮ ಊರಲ್ಲೇ ಬಿಡ್ಬೋದು. ಅಪ್ಪ ಅಮ್ಮ ಅಲ್ಲೂ ನಿಮ್ಮ ಅಪ್ಪ ಅಮ್ಮ ಇಬ್ಬರೇ ಇರ್ತಾರೆ, ಅವರಾದ್ರೂ ನೋಡ್ಕೋತಾರೆ. ನೀನು ನಿನ್ನ ಪಾಡಿಗೆ ನೀನು ಮನೋಜು ನೀನು ಕೆಲ್ಸಕ್ಕೆ ಹೋಗ್ಬೋದು, ಮಗುನ ಅಮ್ಮ ನೋಡ್ಕೋತಾರೆ ಅಷ್ಟೇ. ಅದ್ರಲ್ಲಿ ಏನಿದೆ? ಈಗ ನೀವಿಬ್ರು ಕಷ್ಟಪಟ್ಟು ದುಡಿತಾ ಇರೋದು ಯಾರಿಗೋಸ್ಕರ ಹೇಳು? ಮಗುಗೋಸ್ಕರ ತಾನೇ? ನೀನು ಅದನ್ನೇ ಬೇಡ ಅಂದ್ರೆ ನೀವಿಬ್ರು ಕಷ್ಟಪಟ್ಟು ದುಡ್ದು ಏನು ಪ್ರಯೋಜನ ಅನಿತಾ? ಯಾರಿಗೋಸ್ಕರ ಸಂಪಾದನೆ ಮಾಡ್ಬೇಕು ಹೇಳು? ನಾನು ನಿನ್ನ ನನ್ನ ಆತ್ಮಿ ಅಲ್ಲ, ನನ್ನ ತಮ್ಮನ ಹೆಂಡತಿ ಅಂತ ಅನ್ಕೊಂಡೆ ಇಲ್ಲ ಅನಿತಾ. ನಾನು ನನ್ನ ಸ್ವಂತ ಮಗಳು ಹೇಗಿದ್ದಾಳೋ ಆ ಥರನೇ ನೀನು ಅನ್ಕೊಂಡಿದ್ದೀನಿ. ನವೀನ್ ಥರನೇ ನೀನು ನನಗೆ. ನನ್ನ ಮಾತು ಕೇಳ್ತೀಯ ಅಂತ ನಂಬಿ ಹೇಳ್ತಾ ಇದ್ದೀನಿ. ನಿನ್ನ ಇಷ್ಟ ಅನಿತಾ.
ಇಲ್ಲ ಅಕ್ಕ, ನನಗೂ ಎಲ್ಲ ಅರ್ಥ ಆಗುತ್ತೆ. ಪಾಪ ಅತ್ತೆ 3 ದಿನದಿಂದ ಊಟನೇ ಮಾಡಿಲ್ಲ ಅವರು, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದಾರೆ. ನನಗೂ ನಿಮ್ಮೆಲ್ಲರ ಕಾಳಜಿ ಪ್ರೀತಿ ಅರ್ಥ ಆಗುತ್ತೆ. ಹಾಂ, ನಾನು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೀನಕ್ಕ. ನಾನು ಅಷ್ಟು ಇದಾಗಿ ಯಾವತ್ತು ತೀರ್ಮಾನ ತಗೋಬಾರ್ದಿತ್ತು ಅಂತ ನನಗೆ ಇವಾಗಲೂ ಅನ್ನಿಸ್ತಾ ಇದೆ. ನೀವಿಷ್ಟೆಲ್ಲ ಹೇಳಿದ್ಮೇಲೆ ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತೀನಕ್ಕ. ನನಗೂ ಪಾಪು ಬೇಕು ಅಂತ ಇವಾಗ ಅನ್ನಿಸ್ತಾ ಇದೆ. ನನಗೋಸ್ಕರ ಅಲ್ಲ ಅಂತಂದರು ಮನೋಜ್ಗೋಸ್ಕರ, ಅತ್ತೆಗೋಸ್ಕರ. ಪಾಪ ಅತ್ತೆ ನನಗೆ ಎಷ್ಟು ಇದು ಮಾಡ್ತಾರೆ. ನಾನು ಕೆಲ್ಸಕ್ಕೆ ಹೋದ್ರೆ ಮನೆ ಕೆಲಸ ಎಲ್ಲ ಅವರೇ ಮಾಡ್ಕೊಳ್ತಾರೆ. ಈಗ ಇತ್ತೀಚೆಗಂತೂ ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾದ್ಮೇಲೆ ಪಾಪ ನನ್ನ ಹತ್ರ ಏನಂದರೆ ಏನೂ ಮಾಡಿಸಲ್ಲ, ಅಷ್ಟು ಪ್ರೀತಿ ಕಾಳಜಿಯಿಂದ ನೋಡ್ಕೋತಾರೆ. ಆದರೆ ಅವರೇ 3 ದಿನದಿಂದ ಊಟ ಮಾಡಿಲ್ಲ ಸರಿಯಾಗಿ, ಅದು ನನಗೆ ಗೊತ್ತು, ನನಗೆಲ್ಲ ಅರ್ಥ ಆಗುತ್ತೆ. ಅತ್ತೆಗೋಸ್ಕರನಾದರೂ ನಾನು ಇದನ್ನು ಒಪ್ಕೋತೀನಕ್ಕ.
ಅನಿತಾ, ನೀನು ನಮ್ಮ ಅಮ್ಮನ ಮೇಲೆ ಎಷ್ಟು ಪ್ರೀತಿ ಇಟ್ಟೋದು ನೋಡಿ ತುಂಬಾ ಖುಷಿ ಆಯ್ತು. ಅಮ್ಮಂಗೆ ಏನಾದ್ರೂ ಗೊತ್ತಾದ್ರೆ ತುಂಬಾ ಖುಷಿ ಕುಣಿದಾಡೇ ಬಿಡ್ತಾರೆ. ನೀನು ಅಮ್ಮಂಗೋಸ್ಕರ ಇಷ್ಟು ಬೇಡ ಅಂದ್ರೆ ಒಪ್ಕೊಂಡಿದ್ಯಾ ಅಂದ್ರೆ ನನ್ಗೆ ತುಂಬಾ ಖುಷಿ ಆಗ್ತಿದೆ ಅನಿತಾ. ನನಗೆ ಅಮ್ಮಂಗೆ ಬುದ್ಧಿ ಇಲ್ಲ, ಅಮ್ಮನ ಮಾತಿಗೆ ಅಮ್ಮನ ಪ್ರೀತಿಗೆ ನೀನು ಒಪ್ಕೊಂಡಿದ್ಯಾ. ನೋಡಿದ್ರೆ ಅಮ್ಮ ನನ್ನನ್ನು ಬರಕ್ಕೆ ಹೇಳಿದ್ದಾರೆ.
ಹೌದಕ್ಕ, ಅತ್ತೆ ಪಾಪ ಅಷ್ಟೊಂದು ಕಷ್ಟಪಡೋದು ನನಗೂ ನೋಡೋಕ್ಕಾಗ್ತಿಲ್ಲ. ಅವ್ರು ಬೇಜಾರು ಮಾಡ್ಕೊಂಡು 3 ದಿನದಿಂದ ಸರಿ ಊಟ ಮಾಡಿಲ್ಲ. ಅದನ್ನ ನೆನ್ಸ್ಕೊಂಡ್ರೆ ನನಗೆ ಬೇಜಾರಾಗುತ್ತೆ, ನನ್ನಿಂದ ಹಿಂಗೆ ಆಗಿದೆಯಲ್ಲ ಅಂತ. ನಾನು ಆ ಮಗು ಒಪ್ಕೊಂಡ್ರೆ ಎಷ್ಟೊಂದು ಜನ ಖುಷಿಯಾಗಿರ್ತಾರೆ ಅಂದರೆ ನಾನು ಯಾಕಕ್ಕ ಬೇಡ ಅನ್ಲಿ? ಅದರಲ್ಲೂ ಅತ್ತೆ ಮನಸ್ಸಿಗೆ ತುಂಬ ಬೇಜಾರಾಗಿದೆ. ಅದಕ್ಕೆ ನಾನು ಒಪ್ಕೊಂಡಿದ್ದೀನಕ್ಕ.
ಅಯ್ಯೋ ನನ್ನ ಸೊಸೆ, ನನ್ನ ಮುದ್ದು.
ಅತ್ತೆ, ನೀವು ಇಲ್ಲೇ ಇದ್ದೀರಾ?
ಹೌದು ಕಣ್ ಸೊಸೆ, ಇಲ್ಲೇ ನಿಂತಿದ್ದೆ. ನೀನು ಮಾತಾಡೋದೆಲ್ಲ ಕೇಳಿಸ್ಕೊಂಡೆ. ಅಯ್ಯೋ, ನನ್ಗೆ ಎಷ್ಟು ಖುಷಿ ಆಯ್ತೈತೆ ಅಂತ ಹೇಳಕ್ಕಾಯ್ತಲ್ಲ ಕಣವ. ಅಯ್ಯೋ ಅಯ್ಯೋ, ಸುಮ್ಮನೆ ಇರಮ್ಮ, ಸಾಕು. ಏನಿದು ನಿಂದು ಇಷ್ಟೊಂದು? ಅಯ್ಯೋ ರಾಣಿ, ನನ್ಗೆ ಖುಷಿ ಖುಷಿ ಆಯ್ತಲ್ಲ ಕಣ್ ರಾಣಿ. ನನ್ನ ಸೊಸೆ ನನಗೋಸ್ಕರ ಒಪ್ಕೊಂಡವಳೆ. ಯಪ್ಪ, ಕೇಳಿ ಸಂತೋಷ ಆಯ್ತು. ಅನಿತಾ, thank you ಕಣವ ಮಗಳೇ, ತುಂಬ ಸಂತೋಷ ಆಯ್ತು ನನಗೆ. ನೀನು ಇಷ್ಟು ಒಪ್ಕೊಬಿಡ್ತೀಯ ಅಂತ ಅಂತಿದ್ರೆ ನನ್ನ ರಾಣಿನೇ ಬರೋಕೆ ಕೇಳ್ತಿದ್ದಿಲ್ಲ. ಎಷ್ಟು ಖುಷಿ ಆಯ್ತು ಗೊತ್ತವ ನನಗೆ. ನೀನು ಒಳ್ಳೆ ನಿರ್ಧಾರ ತಗೊಂಡಿದ್ದೆ ಮಗಳೇ. ನೀನು ಏನು ತಲೆ ಕೆಡ್ಸ್ಕೊಬೇಡ ನಿನ್ನ ಆಫೀಸ್ ಬಗ್ಗೆ. ಮಗು ಆದ ತಕ್ಷಣ ನೀನು ಆಫೀಸ್ಗೆ ಹೋಗ್ಬೋದು, ನಾನು ನೋಡ್ಕೋತೀನಿ ನನ್ನ ಮೊಮ್ಮಗನ. ನೀನು ತಲೆ ಕೆಡ್ಸ್ಕೊಬೇಡ ಕಣವ.
ಪರವಾಗಿಲ್ಲ ಅತ್ತೆ, ನಾನು ನಿಮ್ಗೆ thanks ಹೇಳಬೇಕು. ನೀವು ನನಗೋಸ್ಕರ ಇಷ್ಟೆಲ್ಲ ಕಷ್ಟಪಡ್ತಿದ್ದೀರಾ. ನಿಮ್ಮೊಂದು ಆಸೆ ಈಡೇರಿಸಲಿಲ್ಲ ಅಂದರೆ ನಾನು ಏನು ಪ್ರಯೋಜನ ಹೇಳಿ? ಅದಕ್ಕೆ ಒಪ್ಕೊಂಡೈತೆ. ನಿಮ್ಗೆ ಖುಷಿ ಆದರೆ ನಂಗೆ ಅದೇ ಖುಷಿ.
ಅಯ್ಯೋ, ಮನೋಜನ್ ಗೊತ್ತಾದ್ರೆ ಅಯ್ಯೋ ಎಷ್ಟು ಸಂತೋಷ ಪಡ್ತದೋ ಏನೋ ನನ್ನ ಮಗ. ಪಾಪ ಬೆಳಗ್ಗೆನೂ ಬೇಜಾರು ಮಾಡ್ಕೊಂಡೋಯ್ತು. ಅವನೊಂದು ಮಾತು ಹೇಳ್ಬಿಡವ ಅನಿತಾ ಫೋನ್ ಮಾಡ್ಬಿಟ್ಟು.
ಆಯ್ತತ್ತೆ, ಹೇಳ್ತೀನಿ ಬಿಡಿ, ಅದರಲ್ಲೇನು. ನೀವು ಹೋಗಿ ಮೊದಲು ಊಟ ಮಾಡಿ.
ಅಯ್ಯೋ ಬವ್ವ, ಮೂರು ಜನ ಕುತ್ಕೊಂಡು ಊಟ ಮಾಡೋದ ಬಾ. ಸ್ಪೆಷಲ್ ಮಾಡ್ತೀನಿ ಏನಾದ್ರು. ನಾವು ಹೊಟ್ಟೆ ತುಂಬ ಖುಷಿ ಖುಷಿಯಾಗಿ ಊಟ ಮಾಡೋದ, ಆಯ್ತಾ? ಸರಿ ಅಮ್ಮ. ಆಯ್ತಾ? ಈಗ ಖುಷಿ ಆಯ್ತಾ ನಿಮಗೆ? ಅಷ್ಟೇ ಸಾಕು ನನಗೆ. ಹೊರಡ್ತೀನಮ್ಮ ನಾನೀಗ. ಅತ್ತೆ ಬಗ್ಗೆ ನಿಮಗೆ ಗೊತ್ತಲ್ಲ, ಅವರು ಅವಿನಾಶ್ ಭೂಮಿ ಬೇರೆ ಬಂದಿಲ್ಲ ಅಂತ ಬೇಜಾರು ಮಾಡ್ಕೊಂಡವ್ರೆ. ನಾನು ಬೇರೆ ಇಲ್ಲಿಗೆ ಒಂದು ಸ್ವಲ್ಪ ಹೋಗ್ಬಿಟ್ಟು ಬರ್ತೀನಿ, ಸಂಜೆ ಅಷ್ಟರಲ್ಲಿ ಬಂದ್ಬಿಡ್ತೀನಿ ಅತ್ತೆ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನೀನು ಅಷ್ಟೊಂದು ಅಳ್ತಿದ್ದಲ್ಲ ಅಂತ. ನಾನು ಹೋಗ್ಲೇಬೇಕು. ಹೋಗ್ಬಿಟ್ಟು ಬರ್ತೀನಿ.
ಅಯ್ಯೋ ಅಕ್ಕ, ಇರಿ, ಇವತ್ತೊಂದಿನಾದ್ರೂ ಇರಿ. ನೀವು ಹಿಂಗೆ ಬಂದು ಹಿಂಗೆ ಹೋಗ್ಬಿಟ್ರೆ ಹೆಂಗೆ? ಅತ್ತೆ ಏನೋ ಸ್ಪೆಷಲ್ ಅಡುಗೆ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಊಟ ಮಾಡ್ಕೊಂಡು ಸಂಜೆ ಹೋಗಿರಂತೆ, ಇಲ್ಲ ನಾಳೆ ಬೆಳಿಗ್ಗೆ ಆದರೂ ಹೋಗಿರಂತೆ.
ಅಯ್ಯೋ ಇಲ್ಲ ಅನಿತಾ, ಹೋಗ್ಲೇಬೇಕು ನಾನು. ಅಯ್ಯೋ, ನಿನ್ನ ಮತ್ತೆ ಬಗ್ಗೆ ಗೊತ್ತಿಲ್ಲ, ಅವ್ರು ಸ್ವಲ್ಪ ಬೇಜಾರಾಗೋರೆ ಈಗ ಬೇರೆ. ನಾನು ಹೋಗ್ಲೇಬೇಕು ಅನಿತಾ, ಬೇಜಾರು ಮಾಡ್ಕೋಬೇಡ. ಇನ್ನೊಂದಿನ ನವ್ವಿನ ಕರ್ಕೊಂಡು ಬರ್ತೀನಿ. ಅವಳು ನಿಮ್ಮನ್ನೆಲ್ಲ ನೋಡ್ಬೇಕು ಅಂತ ತುಂಬ ಆಸೆ ಪಡ್ತಾ ಇದ್ಲು. ಅವ್ಳು ಕರ್ಕೊಂಡು ಒಂದಿನ ಬಂದು ಒಂದೆರಡು ದಿನ ಇದ್ದು ಹೋಗ್ತೀನಿ. ಅಲ್ಲ ಕಣವ ರಾಣಿ, ಮನೋಜನು ಮಾತಾಡ್ಸ್ನಿಲ್ವಲ್ಲ? ಅವ್ನು ಬೆಳಗ್ಗೆ ಹೇಳಿದೆ ರಾಣಿ ಬರ್ತಾಳೆ ಅಂತ. ಅವ್ನು ಬರಗಂಟನಾರ ಇರವ, ಅವ್ನು ಮಾತಾಡ್ಸ್ಕೊಂಡು ಹೋಗಿ ಬೇಜಾರು ಮಾಡ್ಕೋತಾನೆ. ಅದೇ ಅಮ್ಮ, ನಾನು ಯೋಚನೆ ಮಾಡ್ತಿದ್ದೆ. ಆದ್ರೆ ಅವ್ನು ಬರೋದು ಎಷ್ಟೊತ್ತಿಗೆ ಬರ್ತಾನೋ ಏನೋ, ಲೇಟ್ ಆಗ್ಬಿಡುತ್ತೆ ನನಗೆ. ಅನಿತಾ, ಒಂದು ಫೋನ್ ಮಾಡು, ಅವ್ನಿಗೆ ಎಷ್ಟೊತ್ತು ಬರ್ತಾನೆ ಏನು ಕೇಳು. ಅಯ್ಯೋ, ಇನ್ನೇನು ಬರೋ ಹೊತ್ತು ಕಣವ, ಬಂದ್ಬಿಡ್ತಾನೆ. ಬಂದ್ಬಿಡ್ತಾನೆ. ನೀನು ಮಾತಾಡ್ಸ್ಕೊಂಡು ಒಂದು ಸ್ವಲ್ಪ ಅವನ ಜೊತೆ ಇದ್ದು ಹೋಗುವ, ಅವ್ನು ಬೇಜಾರು ಮಾಡ್ಕೋತಾನೆ ಇಲ್ಲಾಂದ್ರೆ.
ಅಕ್ಕ.
ಓ ಮನುಜ, ಬಂದೇನೋ? ಸತ್ಯ, ನೀನು ಬಂದಿಲ್ಲ. ನೀನು ನೋಡಿ ಹಂಗೆ ಹೋಗ್ತಿದ್ದೀನಲ್ಲ ಅಂತ ಬೇಜಾರಾಯ್ತಾಯ್ತು ಕಣ ನನಗೆ. ಸದ್ಯ ಬಂದಲ್ಲ, ನಿನ್ನ ನೋಡಿ ಮಾತಾಡ್ಸಂಗಾಯ್ತು, ಅದೇ ಖುಷಿ ನನಗೆ.
ಅಯ್ಯೋ ಅಕ್ಕ, ಇಷ್ಟು ಬೇಗ ಹೊರಟ? ಅಮ್ಮ ಹೇಳ್ತು ಬೆಳಿಗ್ಗೆ ಅಕ್ಕ ಬರ್ತಾಳೆ ಅಂತ. ನೀನು ಇಷ್ಟು ಬೇಗ ಯಾಕೆ ಹೊರಟೆ? ಇವತ್ತು ಒಂದಿನ ನನ್ನ ಹತ್ರ ಇದ್ದು ಹೋಗ್ಬಾರ್ದಾ? ಅಂಥದ್ದು ಏನು ಅರ್ಜೆಂಟು? ಯಾವಾಗಲೂ ಅರ್ಜೆಂಟಲ್ಲೇ ಇರ್ತೀಯಲ್ಲ. ಅಪ್ಪನ ಮನೆಗೆ ಅಂತ ಬರ್ತೀಯ, ಒಂದು 2 ದಿನ ಇದ್ದ ಆರಾಮಾಗಿ ಹೋಗೋಣ ಅನ್ನೋದಿಲ್ಲ. ಹಾಂ, ಇಷ್ಟು ಬೇಗ ಹೊರಟಿದ್ಯಾ? ನನ್ನ ಮಾತಾಡ್ಸ್ದೆ ಹೊರಟಿದ್ಯಾ?
ನೋಡ ಮನುಜ, ನೋಡ, ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಇವತ್ತು ಒಂದಿನ ಇರವ ಹೋಗಿವೆ ಅಂತ. ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ ಕಣ.
ಏ ಸುಮ್ಮನಿರು ಮನೋಜ, ಅಮ್ಮನ ಮಾತು ಕೇಳಬೇಡ ನೀನು. ನಿನಗೆ ಗೊತ್ತಲ್ಲ ನಾನು ಹೋಗ್ಬೇಕು ಕಣೋ, ನಮ್ಮ ಅತ್ತೆ ಸರಿ ಇಲ್ಲ ಅವರು. ಸ್ವಲ್ಪ ಅವ್ರ ಮೊದಲೇ ಯಾಕೋ ಬೇಜಾರಲ್ಲಿದ್ದಾರೆ. ನಾನು ಇಲ್ಲಿ ಬಂದು ಕೂತ್ಕೊಂಡ್ರೆ ಅವ್ರಿಗೆ ಇನ್ನೂ ಟೆನ್ಷನ್ ಆಗ್ಬಿಡುತ್ತೆ. ಅದಕ್ಕೆ ನಾನು ಬರ್ತೀನಿ, ನವೀನ್ ಕರ್ಕೊಂಡು ಇನ್ನೊಂದು 2 ದಿನ ಬಿಟ್ಕೊಂಡು ಒಂದೆರಡು ದಿನ ಇದ್ದು ಹೋಗ ಹಂಗೆ ಬರ್ತೀನಿ. ಮತ್ತೆ ನೀನು ಚೆನ್ನಾಗಿದ್ಯಾ ಮನೋಜ?
ಹಾಂ ಅಕ್ಕ, ಚೆನ್ನಾಗಿದ್ದೀನಿ, ನನಗೇನು.
ನನಗೇನು ಅಂತ ಹೇಳ್ತಿದ್ಯಾ, ಅದ್ರ ಮುಖದಲ್ಲಿ ಮಾತ್ರ ಬೇಜಾರು ಹಂಗೆ ಇದೆ. ನಿಂಗೊಂದು ವಿಷಯ ಗೊತ್ತಾ? ಹೇಳಿದ್ರೆ ಮುಖ ಅರಳು ಬಿಡುತ್ತೆ ನಿಂಗೆ.
ಹೌದಾ, ಏನಕ್ಕದು? ಏನು ಹೇಳು ನೋಡೋಣ.
ಅಂತ ಪಾಪುನ ಒಪ್ಕೊಂಡಿದ್ದಾಳೆ ಕಣೋ, ಏನು ತೊಂದರೆ ಇಲ್ಲ, ಅವಳು ಖುಷಿ ಖುಷಿಯಾಗಿ ಒಪ್ಕೊಂಡಿದ್ದಾಳೆ. ಅಮ್ಮನ ಮೇಲಿರೋ ಪ್ರೀತಿನ ಅದಕ್ಕೆಲ್ಲ ಕಾರಣ. ಅಮ್ಮ 3-4 ದಿನದಿಂದ ಊಟ ಮಾಡದೆ ಬೇಜಾರಾಗಿದ್ದಲ್ಲ, ಅದನ್ನ ಅವಳು ನೋಡ್ಕೊಂಡು ಅವಳಿಗೆ ನೋಡೋಕ್ಕಾಗಿಲ್ವಂತೆ. ಅದಕ್ಕೆ ಅತ್ತೆಗೋಸ್ಕರ ನಾನು ಒಪ್ಕೋತೀನಿ ಅಂತ ಹೇಳಿದ್ಲು. ಎಲ್ಲ ಒಳ್ಳೇದಾಗ್ತಿದೆ, ನೀನು ಖುಷಿಯಾಗಿರು ಮನೋಜ.
ಹೌದಾ ಅಕ್ಕ, ಎಂಥ ವಿಷಯ ಹೇಳ್ದೆ ನೀನು? ನೀನಂದರೆ ಹಂಗೆ ಪವಾಡ ಅಕ್ಕ ನೀನು. ನೀನಿದ್ರೆ ಎಲ್ಲ ಕಡೆ ಖುಷಿ ಇರುತ್ತೆ. ಒಂದು ದಿನಕ್ಕೆ ನೀನು ಬಂದು ಖುಷಿ ಹಂಚ್ಬಿಟ್ಟಿದ್ಯಾ ನೋಡು.
ಎಂಥದ್ದು ಇಲ್ಲ ಕಣೋ, ಅವಳು ನನಗೋಸ್ಕರ ಒಪ್ಕೊಂಡಿರೋದಲ್ಲ, ನಿನ್ಗೋಸ್ಕರ ಅಮ್ಮಂಗೋಸ್ಕರ ಒಪ್ಕೊಂಡಿರೋದು. ನೀನು ತರಲೆ ಥರ ಇನ್ನೇನೋ ಮಾತಾಡಬೇಡ. ಅವಳೇ ಬಾಯಿ ಬಿಟ್ಟು ಹೇಳಿದಾಳೆ ನಾನು ಅತ್ತೆಗೋಸ್ಕರ ಒಪ್ಕೊಂಡಿದ್ದೀನಿ ಅಂತ.
ಹೌದಾ, ಅಯ್ಯಪ್ಪ ತುಂಬ ಖುಷಿ ಆಯಿತು. ಹೆಂಗೋ ಅತ್ತೆ ಸೊಸೆ ಖುಷಿ ಖುಷಿಯಾಗಿ ಚೆನ್ನಾಗಿದ್ರೆ ಅದೇ ಸಾಕು ನನಗೆ, ನಾನು ನೆಮ್ಮದಿಯಾಗಿರ್ತೀನಿ.
ಹೌದು ಕಣೋ, ನೀವೆಲ್ಲ ಖುಷಿ ಖುಷಿಯಾಗಿ ನೆಮ್ಮದಿಯಾಗಿದ್ರೆ ನಾನು ಅಲ್ಲಿ ನೆಮ್ಮದಿಯಾಗಿರ್ತೀನಿ. ಸರಿ ಮನೋಜ, ಆಯಿತು, ಟೈಮ್ ಆಯಿತು. ನನ್ನ ಒಂದು ಸ್ವಲ್ಪ ಬಸ್ ಸ್ಟ್ಯಾಂಡ್ ತನಕ ಬಿಟ್ಬಿಡು, ನಾನು ಹೊರಡ್ತೀನಿ.
ಆಯ್ತಕ್ಕ ಬಾ. ಅಮ್ಮ ಅಕ್ಕನ ಬಿಟ್ಬಿಟ್ಟು ಬರ್ತೀನಿ.
ಸರಿ ಅಮ್ಮ, ಅನಿತಾ ಹುಷಾರು. ಹಾಂ ಬರ್ತೀನಿ ನಾನು. ಹಾಂ
ಆಯ್ತಕ್ಕ, ನೀವು ಇದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ, ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ.
ಆಯ್ತು ಮಗಳೇ, ಹುಷಾರಾಗಿ ಹೋಗ್ಬಿಟ್ಟು ಬಾವ. ಹೋದ ತಕ್ಷಣ ಫೋನ್ ಮಾಡುವ, ಹುಷಾರು. ನವೀನ್ ಕರ್ಕೊಂಡು ಬಾ. ಆಯ್ತಮ್ಮ, ಬರ್ತೀನಿ. ಸರಿ ಬರ್ಲಾ ಮಗಳೇ ಅನಿತಾ? ಅಯ್ಯೋ, ನನಗೆ ಎಷ್ಟು ಖುಷಿ ಆಯ್ತೈತೆ ಗೊತ್ತವ. ನೀನು ಯಾವಾಗಲೂ ಹಿಂಗೆ ಖುಷಿ ಖುಷಿಯಾಗಿರ್ಬೇಕು. ಹಾಂ, ನಿಂಗೆ ನೀನು ಏನು ತಿಂದಿಲ್ಲ ಬೆಳಗ್ಗೆಯಿಂದ, ಏನು ತಿನ್ಬೇಕು ಹೇಳು ಮಗಳೇ. ಏನು ಬೇಕು ಹೇಳು, ಪಟಪಟ ಅಂತ ಮಾಡ್ಕೊಟ್ಬಿಡ್ತೀನಿ.
ಅತ್ತೆ, ನಾನು ಒಬ್ಳಿಗೋಸ್ಕರ ಏನು ಮಾಡೋದು ಬೇಡ ನೀವು. ಮನೋಜನ ಸರಿಯಾಗಿ ಏನೂ ತಿಂದಿಲ್ಲ, ನೀವಂತೂ ತಿಂದೇ ಇಲ್ಲ. ಏನಾದರೂ ಅಡುಗೆನೇ ಮಾಡಿ ಮೂರು ಜನ ಕುತ್ಕೊಂಡು ಆರಾಮಾಗಿ ಊಟ ಮಾಡೋಣ. ಮನೋಜನ ಬರಲಿ, ಆಯಿತಾ?
ಆಯ್ತು ಅನಿತಾ, ಆಯ್ತು.
ನಾನು ಇದೊಂದು ಡಿಸಿಷನಿಂದ ಅವರೆಲ್ಲ ಖುಷಿಯಾಗಿರ್ತಾರೆ ಅಂದರೆ ನಾನು ತೊಗೊಂಡ್ರೋ ಡಿಸಿಷನ್ ಒಳ್ಳೇದೇ ಅಂತ ಅನ್ನಿಸ್ತಾ ಇದೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಆ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ನಂಗೆ ತುಂಬ ಖುಷಿ ಆಗ್ತಾ ಇದೆ. ಹಾಗೆ ಇನ್ನೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್.